Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಬೇಸಿಗೆ ಹತ್ತಿರವಾಗುತ್ತಿದ್ದಂತೆ ರೈತರಿಗೆ ವ್ಯವಸ್ಥಿತವಾಗಿ ಮತ್ತು ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ ಎಂದು ಆರೋಪಿಸಿ ಇಂದು ಅಂದರೆ ಶನಿವಾರ ಬೆಸ್ಕಾಂ ಮುಂದೆ ಜಿಲ್ಲಾ ಅಖಿಲ ಕರ್ನಾಟಕ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು.
ಅಕ್ರಮ ಸಕ್ರಮ ತಕ್ಷಣವೇ ಜಾರಿಯಾಗಬೇಕು. ಕೆಟ್ಟು ಹೋಗಿರುವ ಟ್ರಾನ್ಸ್ಫಾರ್ಮರ್ಗಳನ್ನು.
ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡಲು ಜಿಲ್ಲಾ ಅಖಿಲ ಭಾರತ ರೈತ ಸಂಘಟನೆ ಆಗ್ರಹ. ನೂರಾರು ಸಂಖ್ಯೆಯಲ್ಲಿ ಸೇರಿದ ರೈತರು ಬೆಸ್ಕಾಂ ಮುಂದೆ ಜಮಾಯಿಸಿ ಸರ್ಕಾರದ ಹಾಗೂ ಬೆಸ್ಕಾಂ ಇಲಾಖೆ ವಿರುದ್ಧ ಧಿಕ್ಕಾರ ಕೂಗಿ ಬೆಸ್ಕಾಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ರೈತ ಸಂಘಟನೆ ಜಿಲ್ಲಾ ಸಂಚಾಲಕ ಪಿ ಮಂಜುನಾಥ ರೆಡ್ಡಿ ಮಾತನಾಡಿ, ರೈತರಿಗೆ ನೀಡಬೇಕಾಗಿರುವ 3 ಫೇಸ್ ವಿದ್ಯುತ್ ಸರಬರಾಜು ಸರಿಯಾಗಿ ಪೂರೈಕೆ ಮಾಡದೇ ಇರುವುದರಿಂದ ವೋಲ್ಟೇಜ್ ಕಡಿಮೆಯಾಗಿ ಮೋಟಾರ್ಗಳು ಸುಟ್ಟು ಹೋಗುತ್ತಿವೆ. ಇದಲ್ಲದೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ದಿನಗಳು ಹತ್ತಿರ ಬರುತ್ತಿರುವುದರಿಂದ ವಿದ್ಯಾಭ್ಯಾಸಕ್ಕೂ ತೊಂದರೆಯಾಗುತ್ತಿದೆ. ನಿಮ್ಮ ಮಕ್ಕಳು ನಗರ ಪ್ರದೇಶದಲ್ಲಿ ಚೆನ್ನಾಗಿ ಓದುತ್ತಿದ್ದಾರೆ, ಆದರೆ ನಮ್ಮ ಮಕ್ಕಳ ಸ್ಥಿತಿ ಹೇಗೆ ಎಂದು ಪ್ರಶ್ನಿಸಿದ್ದಾರೆ.
ಸರ್, ಅದು ಅಕ್ರಮ ಸಕ್ರಮ ಅಂತೇಳಿ ಸುಮಾರು ಒಂದು 4 ವರ್ಷದಿಂದನೇ ನಿಂತೋಗ್ಬಿಡ್ತದೆ. ಆವಾಗ ನಾವು ಕಟ್ಸ್ಕೊತಾ ಇದ್ದೀವಿ, ಬರೀ 30-35 ಸಾವಿರ ಅಷ್ಟೇ ಕಟ್ಸ್ಕೊತಾ ಇದ್ದೀವಿ. ಅದು ಸೀನಿಯಾರಿಟಿ ಪ್ರಕಾರ ಕೆಲಸ ಮಾಡಬೇಕಾಯಿತು, ಮಾಡ್ಕೊಡ್ತೀವಿ. ಈಗ ಅದು ಸ್ಟಾಪ್ ಆದಮೇಲೆ ಈಗ ಪಾಪ ಅವ್ರು ಬೋರ್ವೆಲ್ ಕೊಡ್ಸಿರ್ತಾರೆ, ಅವ್ರಿಗೆ ಕರೆಂಟ್ ಬೇಕು, ಅವ್ರಿಗೆ ಬೇರೆ ವಿಧಿ ಇಲ್ಲದೆ ಅವ್ರು ಸ್ವಂತ ಖರ್ಚು ಮಾಡಿ ಮಾಡ್ಕೊಳ್ತಾ ಇದ್ದಾರೆ. ಕೆಲವ್ರ ಕೈಯಲ್ಲಿ ಆಗದೇ ಇರೋರು ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಹಾಕ್ಕೊಂಡು ಓಡಿಸ್ತಾ ಇದ್ದಾರೆ. ಸೊ ಅದು ಏನೂ ಆಪ್ಷನ್ ಇಲ್ಲದೆ, ಅದು ನಮ್ಮ ಇದರಲ್ಲಿ ಇಲ್ಲದೆ ಇರೋದ್ರಿಂದ ಇದನ್ನೆಲ್ಲ ನಾವು ಅದೇನು ಇವತ್ತು ನಡೆದಿದೆಯೋ ಇದನ್ನೆಲ್ಲ ಬಂದು ಪತ್ರ ಬರೀತೀನಿ ನಮ್ಮ ದೊಡ್ಡವ್ರಿಗೆ. ಅದು ಅಲ್ಲಿಂದ ನಮಗೆ ಗೌರ್ಮೆಂಟ್ ಆರ್ಡರ್ ಏನಾದರೂ ಬಂತು ಅಂತ ಹೇಳಿದ್ರೆ ನಾವು ಮತ್ತೆ ಚಾಲೂ ಮಾಡ್ತೀವಿ, ಅಕ್ರಮ ಸಕ್ರಮದಲ್ಲಿ ಕಟ್ಸ್ಕೊಡ್ತೀವಿ.
ಏನೀಗ ನಾವು ಮಾರ್ಚ್ ತಿಂಗಳಲ್ಲಿದ್ದೀವಿ, ಇವತ್ತು 1ನೇ ತಾರೀಕು. ಈಗಾಗಲೇ ಬೇಸಿಗೆ ಪ್ರಾರಂಭ ಆಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ರೈತರೆಲ್ಲರೂ ಕೂಡ ಪಂಪ್ ಸೆಟ್ಗಳನ್ನು ಅಳವಡಿಸ್ಕೊಂಡು ಪಂಪ್ ಸೆಟ್ಗಳ ಮೇಲೆ ಅವಲಂಬಿತರಾಗಿ ಇವತ್ತು ಬೆಳೆಗಳನ್ನು ಇಟ್ಟಿದ್ದಾರೆ. ಈರುಳ್ಳಿ ಇಟ್ಟಿದ್ದಾರೆ, ಆಲೂಗಡ್ಡೆ ಇಟ್ಟಿದ್ದಾರೆ, ಟೊಮೊಟೊ ಇಟ್ಟಿದ್ದಾರೆ, ಹೂ ಬೆಳೀತಾ ಇದ್ದಾರೆ, ತರಕಾರಿ ಬೆಳೆಗಳು ಬೆಳೀತಾ ಇದ್ದಾರೆ, ತೋಟಗಾರಿಕಾ ಬೆಳೆಗಳು ಬೆಳೀತಾ ಇದ್ದಾರೆ. ಒಂದು ಕಡೆ ರೈತರು ಇಷ್ಟೆಲ್ಲ ಬೆಳೆಗಳು ಇವತ್ತು ಪಂಪ್ ಸೆಟ್ಗಳ ಮೇಲೆ ಅವಲಂಬಿತರಾಗಿ ಬೆಳೀತಾ ಇದ್ದಾರೆ. ಆದರೆ ವಿದ್ಯುತ್ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ತುಂಬ ಅಸಮರ್ಪಕತೆಯಿಂದ ಇವತ್ತು ನಮ್ಮ ಬೆಸ್ಕಾಂ ಅವರು ನೀಡ್ತಾ ಇದ್ದಾರೆ. ಒಂದು ಕಡೆ ವೋಲ್ಟೇಜ್ಗಳಿಲ್ಲ, ವೋಲ್ಟೇಜ್ಗಳಿಲ್ಲದೆ ಪಂಪ್ ಸೆಟ್ಗಳು ಕೆಲಸ ಮಾಡದೆ ನೀರು ಬರ್ತಾ ಇಲ್ಲ, ಪಂಪ್ ಸೆಟ್ಗಳು ಸುಟ್ಟೋಗ್ತಾ ಇದೆ. ಅಲ್ಲಿ ರೈತರಿಗೆ ಬೇಕಾದಷ್ಟು ಕೆಪಾಸಿಟಿ ಟ್ರಾನ್ಸ್ಫಾರ್ಮರ್ ಅಳವಡಿಸ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ರೈತ ಸಂಘಟನೆಯ ಮುಖಂಡರಾದ ಹೇಮಚಂದ್ರ, ಎಎನ್ ಶ್ರೀರಾಮಪ್ಪ, ಶ್ರೀರಾಮ ನಾಯಕ, ಶ್ರೀನಿವಾಸ ನಾಯಕ, ಮಂಜುನಾಥ ಮಿಟ್ಟೇಮರಿ, ಮೊಹಮ್ಮದ್ ಅಕ್ರಮ್, ನರಸಿಂಹಾರೆಡ್ಡಿ, ಮದ್ದಿರೆಡ್ಡಿ, ಅಶ್ವತ್ಥ ರೆಡ್ಡಿ, ವೆಂಕಟರಾಮರೆಡ್ಡಿ, ಆನಂದ್, ಹುಸೇನ್ ಸಾಬ್, ಅಮ್ತಾಜ್, ಅಜ್ಮತುಲ್ಲಾ ಹಾಗೂ ರೈತರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅಕ್ರಮ ಸಕ್ರಮ ತಕ್ಷಣವೇ ಜಾರಿಯಾಗಬೇಕು. ಕೆಟ್ಟು ಹೋಗಿರುವ ಟ್ರಾನ್ಸ್ಫಾರ್ಮರ್ಗಳನ್ನು ಇಲಾಖೆ ತನ್ನ ವೆಚ್ಚದಲ್ಲೇ ರಿಪೇರಿ ಮಾಡಲೇಬೇಕು. ಅಕ್ರಮ.
ಶಿಡ್ಲಘಟ್ಟ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಿಡ್ನಿ ರೋಗಿಗಳಿಗೆ ಅನುಕೂಲವಾಗುವಂತೆ 8 ಹಾಸಿಗೆಗಳುಳ್ಳ ಡಯಾಲಿಸಿಸ್ ಕೇಂದ್ರವನ್ನ ಶೀಘ್ರದಲ್ಲೇ ಸ್ಥಾಪಿಸಲಾಗುವುದು, ಇದಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶನಿವಾರ ಈ ಸಂಬಂಧ ತಾಲೂಕು ಮಟ್ಟದ ಆರೋಗ್ಯ ಅಧಿಕಾರಿಗಳ ಸಭೆ ಬಳಿಕ ತಮ್ಮನ್ನ ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿ ಅವರು, ಶೀಘ್ರದಲ್ಲಿಯೇ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದರು. ತಾಲೂಕಿನಲ್ಲಿ ಇರುವ ಡಯಾಲಿಸಿಸ್ ರೋಗಿಗಳು ಬೇರೆ ತಾಲೂಕು, ಜಿಲ್ಲೆಗೆ ಹೋಗಿ ಚಿಕಿತ್ಸೆ ಪಡೆಯುವ ಪರಿಸ್ಥಿತಿ ಇದೆ. ಬಡ ರೋಗಿಗಳಿಗೆ ಅನುಕೂಲವಾಗುವಂತೆ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಈಗಾಗಲೇ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯವಾದ ಜಾಗ ಗುರುತಿಸಿದ್ದು, ಡಯಾಲಿಸಿಸ್ ಕೇಂದ್ರದಲ್ಲಿ 8 ಹಾಸಿಗೆಗಳ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಆಸ್ಪತ್ರೆ ಆವರಣದಲ್ಲಿ ಏನು ಇವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಯನ್ನು ಗಮನಹರಿಸಿ ಇವತ್ತು 8 ಬೆಡ್ಡೆಡ್ ಡಯಾಲಿಸಿಸ್ ಅನ್ನ ಮಾಡಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ನಮ್ಮ ವೈದ್ಯರು, ನಮ್ಮ THO ಅವರು, ವೆಂಕಟೇಶ್ ಸರ್ ಅವರು ಮತ್ತು ನಮ್ಮ ಮನೋಹರ್ ಅವರು ಎಲ್ಲರೂ ಇವತ್ತು ಒಂದು ಸಲಹೆ ಮೇರೆಗೆ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ 35ಕ್ಕೆ 51 ಕಟ್ಟಡವನ್ನು ಇವತ್ತು ಮಾರ್ಕ್ ಮಾಡಿ ಇವತ್ತು ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿ ಆ ಒಂದು ಡಯಾಲಿಸಿಸ್ ಸೆಂಟರ್ ಮಾಡ್ಬೇಕನ್ನೋ ಒಂದು ತೀರ್ಮಾನ ಮಾಡಿದಿರಿ. ಆ ಡಯಾಲಿಸಿಸ್ ಸೆಂಟ್ರಲ್ಲಿ 8 ಬೆಡೆಡ್ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಬಹಳಷ್ಟು ಡಯಾಲಿಸಿಸ್ ಪೇಷಂಟ್ಸು ಬೇರೆ ತಾಲೂಕು ಮತ್ತು ಬೇರೆ ಜಿಲ್ಲೆಗಳಿಗೆ ಹೋಗಿ ಇವತ್ತು ಡಯಾಲಿಸಿಸ್ಸು ಬಡವರಿಗೆ ಇವತ್ತು ಅನಾನುಕೂಲ ಆಗಿದೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ಡಯಾಲಿಸಿಸ್ ಸೆಂಟ್ರನ್ನು ಇವತ್ತು ಅದು ಪ್ರತ್ಯೇಕವಾಗಿ ಇವತ್ತು ಹಾಸ್ಪಿಟಲ್ಗೂ ಅದು ಸಂಬಂಧ ಇಲ್ಲದ್ರೆ ಅದೇ ಒಂದು ಪ್ರತ್ಯೇಕವಾಗಿ ಒಂದು ಯೂನಿಟ್ ಮಾಡ್ಬೇಕಂತ ಒಂದು ಕೆಲಸವನ್ನು ಇವತ್ತು ಎಲ್ಲ ನಮ್ಮ ಮುಖಂಡರು ಮತ್ತು ನಮ್ಮ ವೈದ್ಯರ ಸಲಹೆ ಮೇರೆಗೆ ಇವತ್ತು ನಾವು ಮಾರ್ಕ್ ಮಾಡಿ ಇವತ್ತು ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲೇ ನಮ್ಮ ಕ್ಷೇತ್ರದ ಡಯಾಲಿಸಿಸ್ ಪೇಷಂಟ್ಗೆ ಅನುಕೂಲ ಆಗಂತ ಕೆಲಸ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿದೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಮುಖಂಡರಾದ ತಾದೂರು ರಘು, ಡಿಎಂ ಜಗದೀಶ್ವರ್, ಸದಾಶಿವ, ಸುರೇಶ್ ಮತ್ತಿತರರು ಇದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಜಂಗಾನಪಲ್ಲಿ ಗ್ರಾಮದಲ್ಲಿ ರೈತರ ಹೊಲಗಳಿಗೆ ಹೋಗಲು ದಾರಿ ಗುರುತಿಸಿಕೊಡುವಂತೆ ರೈತರು ಮನವಿ ಮಾಡಿದ್ರು. ಈ ಪ್ರಕಾರ ಕಂದಾಯ ಇಲಾಖೆ ಮತ್ತು ಭೂಮಾಪನ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸರ್ವೆ ಮಾಡಲು ಮುಂದಾದಾಗ ರೈತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದರ ಮಧ್ಯೆ ಪೊಲೀಸ್ ಬಂದೋಬಸ್ತ್ ನಡುವೆ ಸರ್ವೆ ಕಾರ್ಯ ಸುಗಮವಾಗಿ ನಡೆಯಿತು. ಸರ್ವೆ ಕಾರ್ಯಕ್ಕೆ ರೈತರ ಅಡ್ಡಿ, ಪೊಲೀಸರ ಬಂದೋಬಸ್ತ್ ನಡುವೆ ಒತ್ತುವರಿ ತೆರವು. ಚಿಲಕಲನೇರ್ಪು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜಂಗಾಲಪಲ್ಲಿ ಗ್ರಾಮದಲ್ಲಿ ಸರ್ವೆ ನಂಬರ್ 63ರಲ್ಲಿ ಸುಬ್ಬಾರೆಡ್ಡಿ ಎಂಬುವವರು ತಮ್ಮ ಹೊಲಕ್ಕೆ ಹೋಗಲು ಕಾಲುದಾರಿಯನ್ನ ಗುರುತಿಸಿಕೊಡುವಂತೆ ತಹಸೀಲ್ದಾರ್ ಕಚೇರಿಗೆ ಮನವಿಯನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ತಾಲೂಕಿನ ಭೂಮಾಪನ ಇಲಾಖೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ಕಾರ್ಯ ನಡೆಸಲು ಮುಂದಾಗಿದ್ದು, ಕಾಲುದಾರಿ ಸರ್ವೆ ಕಾರ್ಯ ನಡೆಸಿ ಹದ್ದು ಗುರುತಿಸಿ ಹದ್ದುಬಸ್ತು ಮಾಡಿ ಜೆಸಿಬಿ ಮೂಲಕ ಒತ್ತುವರಿ ರಸ್ತೆಯನ್ನ ತೆರವು ಕಾರ್ಯಾಚರಣೆ ಮಾಡಲು ಮುಂದಾದಲ್ಲಿ ಒತ್ತುವರಿದಾರರಾದ ರೈತ ಜೆಸಿಬಿ ಯಂತ್ರದ ಮೇಲೆ ಕುಳಿತು ಅಡ್ಡಿಪಡಿಸಿದ್ರು. ಇದೇ ವೇಳೆ ಕೆಲ ಮಹಿಳೆಯರು ಕೂಡ ಸರ್ವೆ ಕಾರ್ಯಕ್ಕೆ ಹಾಗೂ ಒತ್ತುವರಿ ತೆರವಿಗೆ ಗಲಾಟೆ ಮಾಡಿ ದೊಡ್ಡ ಹೈಡ್ರಾಮವನ್ನೇ ಮಾಡಿದ ಘಟನೆ ನಡೆದಿದೆ.
సర్వే వాళ్ళు ಯಾವ చేయదా సర్వే, ಯಾವ చేయదా సార్ సర్వే వాళ్ళు అడిగే అయినాడు.
ఇట్లా ఊరికే ఉంటారు. ఇప్పుడు మా ఇల్లు ఉంటుంది ఊగురా, మేము ఊగురా. ఈ పక్క మాడుకుంటా, ఆ పక్క ఈ పక్క.
ఇది
వాళ్ళ దాంట్లోకి వచ్చేదంటనా? ఇదంతా పూడ్చుకునేసి ఇది రెడీ చేసుకునేదంట వాళ్ళ దాంట్లో.
ఈ పక్క ఉంది కదా, అది ఇది ఉంది కదా,
నువ్వు పోమ్మా.
తినరా యాది పియ్య
నడమ్మా, ನೀನು ನಡಮ್ಮ, ಬರ್ತಾ ತೆಗಿತಾ ಇದ್ದಾರೆ.
నా యాది పియ్య 3 లక్షలు సార్, 3 లక్షలు నా యాది పియ్య. అడిగాను పోతా నీ భూమి పడుతుంది పో.
ಈ ವೇಳೆ ಕೆಂಚಾರ್ಲಹಳ್ಳಿ ಪೊಲೀಸರ ಬಂದೋಬಸ್ತ್ ಮಾಡಲಾಗಿದ್ದು, ಒತ್ತುವರಿ ದಾರಿಯನ್ನ ತೆರವುಗೊಳಿಸಿ ಸರ್ವೆ ಕಾರ್ಯ ನಡೆಸಿ ಕಾಲು ದಾರಿಯನ್ನ ಗುರುತಿಸಿಕೊಡಲಾಗಿದ್ದು, ಭೂಮಾಪನ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ರೈತರು ಧನ್ಯವಾದಗಳನ್ನ ತಿಳಿಸಿದ್ದಾರೆ.
Chintamani ತಾಲೂಕು ಚಿಲಕಲನೇರ್ಪುರ ಹೋಬಳಿ ಜಂಗಾಲಪಲ್ಲಿ ಎಂಬ ಗ್ರಾಮಕ್ಕೆ ಇವತ್ತು ನಾವು ಒತ್ತುವರಿ ತೆರವುಗೊಳಿಸೋಕೆ ಬಂದಿದ್ದೀವಿ. ಇವತ್ತು ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಸರ್ವೆ ನಂಬರ್ 63ರಲ್ಲಿ ಈ ಸುಬ್ಬಾರೆಡ್ಡಿ ಅನ್ನೋ ಜಾಗ ಅವ್ರಿಗೆ ಹೊಲಕ್ಕೆ ದಾರಿ ಇತ್ತು. ಈ ದಾರಿಯನ್ನು ಇವತ್ತು ತೆರವುಗೊಳಿಸಲು ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮ್ಗೆ ಆದೇಶವನ್ನು ಕೊಟ್ಟಿದ್ದರು. ಅವರ ಆದೇಶದಂತೆ ನಾವು ಈಗ ಸ್ಥಳಕ್ಕೆ ಆಗಮಿಸಿ ನಾವು ಮತ್ತು ಹಾಗೆ ಗ್ರಾಮಾಡಳಿತಾಧಿಕಾರಿಗಳು ಇಬ್ಬರು ಜಂಟಿ ಸರ್ವೆ ನಡೆಸಿ ಈ ಜಮೀನಿಗೆ ಸರ್ವೆ ನಂಬರ್ 64ಕ್ಕೆ ದಾರಿ ಬರಬೇಕು, ದಾರಿ ಎಲ್ಲಿ ಬರುತ್ತೋ ಅಲ್ಲಿ ನಾವು ಗುರುತಿಸಿ ಜಾಗವನ್ನು ಗುರುತಿಸಿ ಒತ್ತುವರಿಯನ್ನು ಬಿಡಿಸಿರ್ತೇವೆ.
ఈ జల్ జీవన్ అనేది అడ్డ వేసిండ్రి అని చెప్పి మేము ఇది ఈవోకి లెటర్ ఇచ్చింది. ఈవోని ఇంకా తహసీల్దార్కి వేసినారు. మాకు సర్వే నంబరు మాకు వచ్చేది. అది బజార్కి ఒత్తువరి చేసుకుని ఇట్లా మంగన్న అనేవాళ్ళు ఒత్తువరి చేసుకునేసిండ్రి.
3వ తారీఖు 9వ నెల 2024లో మేము అర్జీ ఇచ్చే వచ్చింది. అది రెవెన్యూ వాళ్ళకి పోయింది. అది రెవెన్యూ గోమాల ఎన్క్వైరీ రెవెన్యూ వాళ్ళకి పోయింది. అది ఇన్నాళ్ళు ఇంకా వాళ్ళు వస్తాం వస్తామని చెప్పనేసి ఈ పొద్దు వచ్చేసి అది ఒత్తువరి చేసుకోండి తెరుగొల్చినారు. కాదర్ సాబ్ అనే సర్వేయరు వచ్చి ఈ పొద్దు కొలిచేసి మాకి దావా పోయేకి వచ్చేకి ఇంట్లోకి పోయేకి వచ్చేకి దావిడి విధించినారు సార్.
ವರದಿ ರಾಮಾಂಜನೇಯ ಎಸ್, Nandi TV. ಆಶಾ ಕಾರ್ಯಕರ್ತೆಯರ ಮೇಲ್ವಿಚಾರಣೆಯ ಕೆಲಸ ನಿರ್ವಹಿಸಲು ಆಶಾ ಸುಗಮಕಾರರನ್ನ ಸರ್ಕಾರ ನೇಮಿಸಿತ್ತು. ಈಗ ಅವರನ್ನ ಕೆಲಸದಿಂದ ತೆಗೆದುಹಾಕಲು ನಿರ್ಣಯ ತೆಗೆದುಕೊಂಡಿದೆ. ಈ ಕುರಿತಂತೆ ಆಶಾ ಸುಗಮಕಾರರು ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ಕೆಲಸದಿಂದ ತೆಗೆದುಹಾಕದೇ ಇರಲು ಬಿಎನ್ ರವಿಕುಮಾರ್ ಅವರಿಗೆ ಮನವಿ ಪತ್ರವನ್ನ ಶನಿವಾರ ಸಲ್ಲಿಸಲಾಯಿತು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ವಿವಿಧ ಸಭೆಗಳಲ್ಲಿ ಭಾಗವಹಿಸಲು ಆಗಮಿಸಿದ್ದ ಶಾಸಕ ರವಿಕುಮಾರ್ ಅವರಿಗೆ ಆಶಾ ಸುಗಮಕಾರರು ಮನವಿ ಸಲ್ಲಿಸಿ ತಮ್ಮ ಅಳಲು ತೋಡಿಕೊಂಡು ಸರ್ಕಾರ ತಮ್ಮ ಸೇವೆಗಳನ್ನು ಸ್ಥಗಿತಗೊಳಿಸುತ್ತಿರುವ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಶಾ ಕಾರ್ಯಕರ್ತೆಯರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಆಶಾ ಸುಗಮಕಾರರನ್ನಾಗಿ ಆಯ್ಕೆ ಮಾಡಿದ್ದ ಮೇರೆಗೆ ಕಳೆದ 12 ವರ್ಷಗಳಿಂದಲೂ ಆಶಾ ಸುಗಮಕಾರರಾಗಿ ಕರ್ತವ್ಯ ನಿರ್ವಹಿಸಿಕೊಂಡು ಆಶಾ ಕಾರ್ಯಕರ್ತೆಯರ ಕ್ಷೇತ್ರಕ್ಕೆ ತೆರಳಿ ಮೇಲ್ವಿಚಾರಣೆ ಮಾಡುತ್ತಾ ಸುಗಮವಾಗಿ ಕೆಲಸ ಮಾಡಲು ನಾವು ಮಹತ್ತರ ಪಾತ್ರ ವಹಿಸುತ್ತೇವೆ. ಆದರೆ ಫೆಬ್ರವರಿ 25ರಂದು ಅಭಿಯಾನ ನಿರ್ದೇಶಕರು ಅಧಿಕೃತ ಜ್ಞಾಪನ ಹೊರಡಿಸಿ ಆಶಾ ಸುಗಮಕಾರರನ್ನ ಕೆಲಸದಿಂದ ಕೊನೆಗೊಳಿಸುವುದಾಗಿ ತಿಳಿಸಿದ್ದಾರೆ. ಇಲ್ಲಿಯವರೆಗೆ ಪ್ರತಿ 20 ಆಶಾ ಕಾರ್ಯಕರ್ತೆಯರಿಗೆ ಒಬ್ಬರಂತೆ ಸುಗಮಕಾರರಾಗಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಆಶಾ ಕಾರ್ಯಕರ್ತೆಯರು ಸುಗಮವಾಗಿ ಕೆಲಸ ಮಾಡಲು ಇಲಾಖೆಯ ಎಲ್ಲಾ ಕ್ರಮಗಳನ್ನು ಅನುಷ್ಠಾನಕ್ಕೆ ಜೊತೆಗೂಡಿಸುತ್ತೇವೆ. ಸುಗಮಕಾರರ ಅಡಿಯಲ್ಲಿ ಬರುವ ಎಲ್ಲಾ ವರದಿಗಳನ್ನು ಇಲಾಖೆಗೆ ಕಾಲಕಾಲಕ್ಕೆ ನೀಡಿ ಆಶಾ ಕಾರ್ಯಕ್ರಮದ ಯಶಸ್ವಿಗೆ ಜೊತೆಯಾಗಿ ಇದ್ದೇವೆ. ಆದರೆ ಈ ರೀತಿ ದಿಢೀರನೆ ನಮ್ಮನ್ನ ಕೆಲಸದಿಂದ ತೆಗೆದುಹಾಕುವುದು ನಿಜಕ್ಕೂ ಸುಗಮಕಾರರಿಗೆ ಅನ್ಯಾಯ ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. ಕರ್ನಾಟಕ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರ ದಿಢೀರ್ ಭೇಟಿ. ಕರ್ನಾಟಕ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರಾದ ಕೆಟಿ ತಿಪ್ಪೇಸ್ವಾಮಿ ಅವರು ಗುಬ್ಬಿ ತಾಲೂಕಿನ chelur ಹೋಬಳಿ ಹಲವಾರು ಶಾಲೆ, ಪಂಚಾಯಿತಿ, ಅಂಗನವಾಡಿ ಕೇಂದ್ರಗಳಿಗೆ ಹಾಗೂ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮಕ್ಕಳ ಸಂರಕ್ಷಣೆ ಕುರಿತಾದ ಆಯಾ ಇಲಾಖೆಯ ಸೌಲಭ್ಯಗಳ ಬಗ್ಗೆ ಹಾಗೂ ದಾಖಲೆಗಳ ಬಗ್ಗೆ ಹಾಗೂ ಕಮಿಟಿಗಳ ಸವಿಸ್ತಾರವಾಗಿ ವಿಚಾರಿಸಿ ಮಾಹಿತಿಯನ್ನ ಆಯೋಗಕ್ಕೆ ಸಲ್ಲಿಸಬೇಕು ಎಂದು ತಿಳಿಸಿದ್ದಾರೆ. ವರದಿ ವಿಕಾಸ್, Nandi TV, ಗುಬ್ಬಿ.
ಅಂಗಸಂದ್ರ ಮಾರ್ಗವಾಗಿ ನಾನು chelur ಈ ಭಾಗದಲ್ಲಿ ಪ್ರವಾಸ ಮಾಡಿದೆ.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ 2016ನ್ನು ಅನುಷ್ಠಾನ ಮಾಡೋದ್ರಲ್ಲಿ ಮತ್ತು ಮಕ್ಕಳ ಪರವಾದಂಥ ಕಾಯ್ದೆಗಳು ಮತ್ತು ಯೋಜನೆಗಳು, ಕಾರ್ಯಕ್ರಮಗಳನ್ನು ತಳಮಟ್ಟದಲ್ಲಿ ಹೇಗೆ ಅನುಷ್ಠಾನ ಮಾಡ್ತಾ ಇದ್ದಾರೆ ಅನ್ನೋದರ ಒಂದು ಪರಿಶೀಲನೆ ಮಾಡುವುದು ಈ ಭೇಟಿಯ ಉದ್ದೇಶ ಆಗಿತ್ತು. ಈ ದಿನ ನಾನು ಕೆಲವು ಅಂಗನವಾಡಿ, ಒಂದು ಪ್ರೌಢಶಾಲೆ, ಒಂದು ಪ್ರಾಥಮಿಕ ಶಾಲೆ ಮತ್ತು ಒಂದು ಗ್ರಾಮ ಪಂಚಾಯಿತಿ ಹಾಗೂ chelur ಇನ ಪೊಲೀಸ್ ಠಾಣೆಗೆ ನಾನು ಇವತ್ತು ಭೇಟಿ ಮಾಡಿದೆ. ವಿಶೇಷವಾಗಿ ಅಂಗನವಾಡಿಗೆ ಭೇಟಿ ಮಾಡಿದ್ದ ಸಂದರ್ಭದಲ್ಲಿ ಅಲ್ಲಿನ ಸ್ವಚ್ಛತೆ ಇರ್ಬೋದು ಮತ್ತು ಅಲ್ಲಿ ಮಕ್ಕಳ ಸುರಕ್ಷತೆಗೆ ಸಂಬಂಧಪಟ್ಟಂತೆ ತೆಗೆದುಕೊಂಡಿರೋ ವಿಚಾರ ಇರ್ಬೋದು ಮತ್ತು ಕಟ್ಟಡದ ವಿಚಾರಗಳಿರ್ಬೋದು, ಫುಡ್ಡು ಮತ್ತು ಅಲ್ಲಿ ಕೊಡ್ತಿರೋ ಸೌಲಭ್ಯಗಳ ವಿತರಣೆ ವಿಷಯವನ್ನು ನಾನು ಭೇಟಿ ಮಾಡಿದೆ. ಆನಂತರ ಶೇಷನಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ವಿತೌಟ್ ಇನ್ಫಾರ್ಮೇಷನ್ ಅಲ್ಲಿಗೆ ಸರ್ಪ್ರೈಸ್ ವಿಸಿಟ್ ಕೂಡ ಮಾಡಿದೆ. ಅಲ್ಲಿ ನಾನು TP ಇರಲಿಲ್ಲ ವಾಸ್ತವದಲ್ಲಿ, ಅಲ್ಲಿಗೂ ಕೂಡ ಭೇಟಿ ಮಾಡಿ ನೋಡಿದೆ. ಮತ್ತು ಅಂಗಸಂದ್ರ ಸರ್ಕಾರಿ ಪ್ರೌಢಶಾಲೆ ಮತ್ತು ಅಲ್ಲಿನ ಪ್ರಾಥಮಿಕ ಶಾಲೆಗೂ ಕೂಡ ಭೇಟಿ ಮಾಡಿ, ನಾವು ಲಾಸ್ಟ್ ನವೆಂಬರ್ ತಿಂಗಳಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಿಂದ ಮಕ್ಕಳ ರಕ್ಷಣಾ ನೀತಿ 2016ನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು ಅನ್ನೋ ಒಂದು ಸೂಚನೆ ಕೊಟ್ಟಿದ್ವಿ, ತರಬೇತಿನೂ ಮಾಡಿದ್ವಿ. ಹಾಗಾಗಿ ಅದು ಹೇಗೆ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಂತ ಒಂದು ಪರಿಶೀಲನೆ ಮಾಡಬೇಕಾಗಿತ್ತು. ಇವತ್ತು ಬಂದಾಗ ಒಂದಷ್ಟು ನಿರೀಕ್ಷಿತ, ನಮ್ಮ ನಿರೀಕ್ಷೆ ಇನ್ನೂ ಸ್ವಲ್ಪ ಜಾಸ್ತಿ ಇತ್ತು. ಬಟ್ ಈಗ ಇನ್ನೂ ಕಮಿಟಿಗಳನ್ನ ಮಾಡಿದ್ದಾರೆ, ಬದ್ಧತಾ ಪತ್ರ ಮಾಡಿದ್ದಾರೆ, ಬಟ್ ಪಾಲಿಸಿ ಇನ್ನೂ ಮಾಡುವಂಥ ಅಗತ್ಯ ಇದೆ. ಹಾಗಾಗಿ ಆ ಪಾಲಿಸಿಯನ್ನು ಮಾಡಲಿಕ್ಕೆ ನಾವು ಸಲಹೆಯನ್ನು ಕೊಟ್ಟಿದ್ದೀವಿ. BEO ಅವರು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ನನ್ನ ಜೊತೆಯಲ್ಲಿ ಇವತ್ತು ಪ್ರವಾಸದ ಸಂದರ್ಭದಲ್ಲಿ ಇದ್ದರು. ಆನಂತರ ನಾನು ಪಂಚಾಯತಿಗೂ ಭೇಟಿ ಮಾಡಿದೆ. ಪಂಚಾಯತಿನಲ್ಲಿ ವಿಶೇಷವಾಗಿ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಇರ್ಬೋದು, ಪಂಚಾಯತಿ ವ್ಯಾಪ್ತಿನಲ್ಲಿ ಎಜುಕೇಷನ್ ಟಾಸ್ಕ್ ಫೋರ್ಸ್ ಮಾಡಬೇಕು ಅಂತಿರ್ಬೋದು, ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ನಡೆಸಬೇಕು ಅನ್ನೋದಿರ್ಬೋದು, ಪಂಚಾಯತಿ ವ್ಯಾಪ್ತಿಯ ಮಕ್ಕಳ ಅಂಕಿಅಂಶಗಳನ್ನು ನಿರ್ವಹಿಸಬೇಕು, ಸ್ಥಿತಿಗತಿ ವರದಿಯನ್ನು ನಿರ್ವಹಿಸುವಂಥದ್ದಿರ್ಬೋದು, 2% ಕ್ರೀಡಾನುದಾನ, 25% SC ST ಅನುದಾನ, 5% ವಿಕಲಚೇತನರ ಅನುದಾನ, ಇವುಗಳೆಲ್ಲ ಬಳಕೆ ಹೇಗಾಗ್ತಿದೆ ಅನ್ನೋದು ಪರಿಶೀಲನೆ ಮಾಡಿ ನೋಡಿದೆ. ಆ ಪಂಚಾಯತಿಲಿ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಮಕ್ಕಳ ಅಂಕಿಅಂಶಗಳನ್ನು ಸರಿಯಾಗಿ ನಿರ್ವಹಿಸಿಲ್ಲದೆ ಇರೋದು ಗಮನಕ್ಕೆ ಬಂತು. ಮತ್ತು ಎಜುಕೇಷನ್ ಟಾಸ್ಕ್ ಫೋರ್ಸನ್ನು ಅವರು ಮತ್ತು ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯನ್ನು ನಿಯಮಾನುಸಾರ ಮಾಡಿರಲಿಲ್ಲ.
ಗ್ಲೋಬಲ್ ಎಜುಕೇಷನ್ ಶಾಲೆಯ 8ನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. 35 ಮಕ್ಕಳಿಂದ ಆರಂಭವಾದ ಈ ಶಾಲೆ ಈಗ 325 ಮಕ್ಕಳಿಗೆ ತಲುಪಿದೆ. ಗ್ಲೋಬಲ್ ಎಜುಕೇಷನಲ್ ಸ್ಕೂಲ್ನಲ್ಲಿ ಏರ್ಪಡಿಸಿದ್ದ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಆರ್ ಚೌಡಾರೆಡ್ಡಿ ಅವರು, ಬಾಲ್ಯದಲ್ಲಿ ಮಕ್ಕಳ ಪ್ರತಿಭೆಗೆ ತಕ್ಕಂತೆ ಪ್ರೋತ್ಸಾಹ ನೀಡಿ ದೇಶದ ಉತ್ತಮ ಸಾಧಕರಾಗಿ ಬೆಳೆಯುವಂತೆ ಮಾಡಬೇಕು. ಇಂದಿನ ಮಕ್ಕಳಲ್ಲಿ ಭಾರತದ ಭವಿಷ್ಯ ಅಡಗಿದೆ ಎಂದರು. ಮಕ್ಕಳಲ್ಲಿ ಭಗವಂತನಿರುತ್ತಾನೆ. ಜಗತ್ತಿನ ಎಲ್ಲಾ ಮಕ್ಕಳ ಬುದ್ಧಿಶಕ್ತಿ ಸಮವಾಗಿ ಇರುತ್ತದೆ.
ಅವರಿಗೆ ಕ್ವಾಲಿಟಿ ಎಜುಕೇಶನ್ ನೀಡುವುದು ಮತ್ತು ಶಿಕ್ಷಕರು, ಪಾಲಕರು ಅವರ ಆಸಕ್ತಿಗೆ ಅನುಗುಣವಾಗಿ ಶಿಕ್ಷಣ ಒದಗಿಸಿ ಉತ್ತಮ ಪ್ರಜೆಯನ್ನಾಗಿಸಿ ಹಾಗೂ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ಸೃಷ್ಟಿಸುವ ನಿಟ್ಟಿನಲ್ಲಿ ಶಿಕ್ಷಕ ವೃಂದ ಹಾಗೂ ಪೋಷಕ ವರ್ಗ ಶ್ರಮಿಸಬೇಕು ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಹಲವಾರು ನೃತ್ಯಗಳ ಮೂಲಕ ಪೋಷಕರಿಗೆ ಉತ್ತಮ ಮನರಂಜನೆ ನೀಡಿದ್ದಾರೆ. ವಿವಿಧ ನೃತ್ಯಗಳಿಂದ ಹಾಗೂ ಅಭಿನಯ ಕಾರ್ಯಕ್ರಮಗಳನ್ನ ನೋಡಿ ಪೋಷಕರು ಹಾಗೂ ಸಾರ್ವಜನಿಕರು ಸಂತಸ ಪಟ್ಟರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಸ್ಥರಾದ ಪಿಎನ್ ನಾಗೇಶ್, ಕಾರ್ಯದರ್ಶಿಗಳು ರೇಖಾ ಎನ್, ಮುಖ್ಯ ಅತಿಥಿಗಳಾಗಿ ಶ್ರೀ ಚೌಡಾರೆಡ್ಡಿ, ನಿವೃತ್ತ ಪ್ರೌಢಶಾಲಾ ಮುಖ್ಯ ಉಪಾಧ್ಯಾಯರು ಮತ್ತು ಬರಹಗಾರರು ಶ್ರೀ ಜಿಎಂ ಗಂಗಪ್ಪ, ಉಪನ್ಯಾಸಕರು ಡಿಎಡ್ Kolar, ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.